Hi friends, welcome back to my channel. Friends, ನಿನ್ನೆ ವಿಡಿಯೋದಲ್ಲಿ ನವಲಗುಂದದ ಕಾಮಣ್ಣನ ದೇವಸ್ಥಾನದ ಬಗ್ಗೆ ಹೇಳಿದ್ದೆ. ಇವಾಗ ನಾವು ಕೂಡ ಅಲ್ಲಿಗೆ ಹೋಗಿದ್ವಿ. ಬಸ್ಸಲ್ಲಿ ಬಂದರೆ ಆಟೋಗಳು ಇರುತ್ತೆ. ಕಾಮಣ್ಣನ ದೇವಸ್ಥಾನ ಅಂದರೆ ಬಿಡ್ತಾರೆ. ಆಟೋಗಳು ದೇವಸ್ಥಾನದ ರೈಟ್ ಸೈಡ್ಗೆ ಸ್ಟಾಪ್ ಮಾಡ್ತಾರೆ. ಇವಾಗ holi ಹುಣ್ಣಿಮೆ ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ದೂರದಲ್ಲಿ ಸ್ಟಾಪ್ ಮಾಡ್ತಾರೆ. ಹಾಗೆ ಸ್ಟ್ರೇಟ್ ಆಗಿ ನಡ್ಕೊಂಡು ಬರಬೇಕು. ಹಾಗೆ ಹೂವು ಕಾಯಿ ಎಲ್ಲ ತಗೊಂಡ್ವಿ. ನೋಡಿ ಎಷ್ಟೊಂದು ರಶ್ ಇದೆ ಅಂತ. ಪಕ್ಕದಲ್ಲಿ ಕ್ಯೂ ಕೂಡ ಇದೆ. ನಾವು ಬೇಗನೆ ಬಂದ್ವಿ, ಸ್ಟ್ರೇಟ್ ಆಗಿ ನಡ್ಕೊಂಡು ಬಂದ್ವಿ. ಆಟೋ ಇಳಿದ್ಬಿಟ್ಟು ಸ್ಟ್ರೇಟ್ ಆಗಿ ನಡ್ಕೊಂಡು ಬಂದ್ವಿ. ನಾವೇ ಬೇಗ ಬಂದ್ವಿ ಅಂದ್ಕೊಂಡ್ರೆ ರಾತ್ರಿನೇ ಕ್ಯೂ ಅಲ್ಲಿ ನಿಂತಿರೋರೇ ಜಾಸ್ತಿ ಜನ ಇದ್ರು. ತುಂಬ ರಶ್ ಇದ್ದಿದ್ರಿಂದ ಹೊರಗಡೆಯಿಂದನೇ ದರ್ಶನ ಮಾಡಿಕೊಂಡು ಕೆಲವರು ಹೋಗ್ತಾ ಇದ್ರು. ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂದರೆ ಹೊರಗಡೆನೇ ದರ್ಶನ ಮಾಡ್ಕೊಂಡು ಹೋದ್ರೆ ಏನು ಚೆನ್ನಾಗಿರುತ್ತೆ ಅಲ್ವಾ. ತುಂಬ ದೂರದ ಊರುಗಳಿಂದ ಬಂದಿದ್ರು. ತುಂಬ ಪವಾಡಗಳು ನಡೆಯುತ್ತೆ ಇಲ್ಲಿ. ಬಳ್ಳಾರಿ, ರಾಮದುರ್ಗ, ಹಾವೇರಿ, ಹುಬ್ಳಿ ಹಲವಾರು ಕಡೆಯಿಂದ ಜನ ಬಂದಿದ್ರು. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಬಂದಿದ್ರು. ದೇವಸ್ಥಾನ ಚಿಕ್ಕದಾದ್ರೂ ಕೂಡ ದರ್ಶನಕ್ಕೆ ಹೋಗೋರ್ಗೆ ನೆರಳಿನ ವ್ಯವಸ್ಥೆ ಕೂಡ ಇದೆ. ಹಾಗೆ ಮೇಲ್ಗಡೆ ಬೋರ್ಡ್ ಹಾಕಿದ್ದಾರೆ ಯಾವುದಕ್ಕೆ ಯಾವ ಸಂಕೇತ ಇದೆ ಅಂತ. ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ, ಯಾರೆಲ್ಲ ನೋಡಿಲ್ಲ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ನನ್ನ ಬೇಡಿಕೆಯಂತೆ ನಾವು ಕೂಡ ತಗೊಂಡ್ವಿ. ತುಂಬ ದಿನಗಳಿಂದ ಹುಷಾರಾಗ್ತಾ ಇರಲ್ಲ, ಅನಾರೋಗ್ಯದಿಂದ ಕೂಡಿರ್ತಾರೆ, ಬರೀ ಹಾಸ್ಪಿಟಲ್ಗೆ ಓಡಾಡ್ತಾ ಇರ್ತಾರೆ ಅಂಥವ್ರು ಕುದುರೆನ ತಗೊಳ್ಳಿ. ಹಾಗೆ ಕಣ್ಣು ಸರಿಯಾಗಿ ಕಾಣಿಸ್ತಾ ಇರಲ್ಲ ಅನ್ನೋರು ಕಣ್ಣಿನ ಸಂಕೇತ ತಗೊಳ್ಳಿ. ಹಾಗೆ ಮಕ್ಕಳಿರ್ಲಿ ದೊಡ್ಡೋರಾಗಿರ್ಬೋದು, ಸರಿಯಾಗಿ ಓದ್ತಾ ಇರಲ್ಲ, ಓದೋದ್ರ ಬಗ್ಗೆ ಆಸಕ್ತಿ ಇರಲ್ಲ ಅನ್ನೋರು ಹಸ್ತ ಸಂಕೇತನ ತಗೊಳ್ಳಿ. ಹಾಗೆ ಗಂಡು ಮಗು ಆಗ್ತಾ ಇಲ್ಲ ಅನ್ನೋರು ಮೀಸೆ ಅಥವಾ ಗುಂಡು ಗಡಿಗೆನ ತಗೊಳ್ಳಿ. ಯಾವುದಾದ್ರೂ ಒಂದು ತಗೊಳ್ಳಿ ಇದರಲ್ಲಿ. ಹಾಗೆ ಈಗಿನ ಕಾಲದಲ್ಲಿ ಜಾಬ್ಗಳಿಗೆಲ್ಲ ತುಂಬ ಕಷ್ಟಪಡ್ತಾ ಇರ್ತಾರೆ ಅಂಥವ್ರು ಪಾದನ ತಗೊಳ್ಳಿ. ಹಾಗೆ ತುಂಬ ವರ್ಷಗಳಿಂದ ಮಕ್ಕಳಾಗದೆ ಇರೋರು ತೊಟ್ಟಿಲು ತಗೊಳ್ಳಿ. ಹಾಗೆ ಮನೆ ಕಟ್ಟೋ ಆಸೆ ಇದ್ರೆ ಛತ್ರಿ, ಮದುವೆ ಆಗ್ತಾ ಇರಲ್ಲ ಅನ್ನೋರು ಬಾಸಿಂಗನ ತಗೊಳ್ಳಿ. ನೋಡಿ, ಕ್ಯೂ ಅಲ್ಲಿ ನಿಂತು ದೇವಸ್ಥಾನದ ಹತ್ರನೇ ಬಂದ್ವಿ. ಇದೇ ದೇವಸ್ಥಾನ. ನಾವು ಯಾವ ಸಂಕೇತನ ತಗೊಂಡಿದ್ವಿ ಅವುಗಳನ್ನ ದೇವರಿಗೆ ಮುಟ್ಟಿಸಿ ಕೊಡ್ತಾರೆ. ನಾವು ಬೇಗನೆ ಬಂದ್ವಿ, ಒಳಗಡೆನೆ ಬಿಟ್ರು. ತುಂಬಾನೇ ಜನ ಇದ್ರು, ನೂಕಾಡ್ತಾ ಇದ್ರು. ನೂಕಾಡ್ತಾ ದೇವ್ರ ಹತ್ರನೇ ಬಂದ್ವಿ. ನೋಡಿ ಎಷ್ಟು ಲಕ್ಷಣವಾಗಿದೆ ಅಲ್ವಾ. ಒಂದೊಂದಕ್ಕೆ ಒಂದೊಂದು ಸಂಕೇತಗಳಿದೆ ಅಲ್ವಾ. ಇದರ ವಿಶೇಷತೆ ಏನು, ಯಾಕೆ ಸಂಕೇತಗಳು ಇಲ್ಲಿ ವಿಶೇಷ ಅಂದ್ರೆ, ಇರೋ ಎಲ್ಲ ಸಂಕೇತಗಳು ಕೂಡ ದೇವರ ತಲೆ ಮೇಲೆ ಕಿರೀಟದಲ್ಲಿ ಇದೆ ನೋಡಿ. ಹಾಗಾಗಿ ಸಂಕೇತಗಳೇ ಇಲ್ಲಿನ ವಿಶೇಷ.
ದರ್ಶನ ಆಯ್ತು, ಹೊರಗಡೆ ಬಂದ್ವಿ. ನೋಡಿ ಹೊರಗಡೆಯಿಂದ ಹೇಗೆ ಕಾಣಿಸುತ್ತೆ ಅಂತ. ದೇವರ ತಲೆ ಮೇಲಿರೋ ಕಿರೀಟದಲ್ಲಿ ಸಂಕೇತಗಳಿವೆ, ನೀವು ಅಬ್ಸರ್ವ್ ಮಾಡಿ ನೋಡಿ, ದೂರದಿಂದಲೇ ಹೊಳಿತಾನೆ ಇವೆ. ಮುಂದ್ಗಡೆ ಒಂದು ಗೇಟ್ ಇದೆ ನೋಡಿ, ಅಲ್ಲಿಂದಾನೇ ಜನರಿಗೆ ದರ್ಶನಕ್ಕೆ ಅವಕಾಶ ಇತ್ತು. ಜನ ಜಾಸ್ತಿ ಆಗ್ತಾ ಇದ್ದಂತೆ ಒಳಗಡೆನೆ ಬಿಡ್ಲಿಲ್ಲ. ನಮ್ಮ ಪುಣ್ಯ ಒಳಗಡೆನೆ ದರ್ಶನ ಆಯ್ತು. ದೇವಸ್ಥಾನ ಚಿಕ್ಕದಾದ್ರೂ ನೋಡಿ ಜನ ಹೇಗೆ ಕಾಣಿಸ್ತಾರೆ ಅಂತ ಅನ್ಕೊಂಡಿರೋದು. ಆದ್ರೆ ನಾವೇನ್ ತಗೊಂಡು ಹೋಗಿರ್ತೀವಲ್ಲ ಅದ್ರ ಜೊತೆಗೆ ಇಲ್ಲಿಗೆ ಬಂದು ಎರಡು ಜೊತೆ ತಗೊಂಡು ವಾಪಸ್ ಕೊಟ್ಟು ಬರಬೇಕು. ಹರಕೆ ತೀರ್ಸೋದು ಹೀಗೆ ಇರುತ್ತೆ. ಮೂರು ವರ್ಷದವರೆಗೂ ಇರುತ್ತೆ. ಅಲ್ಲಿವರೆಗೂ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಮೂರು ವರ್ಷದ ಒಳಗಡೆನೂ ಕೂಡ ಬೇಡಿಕೆ ಈಡೇರ್ಬೋದು. ಮೂರು ವರ್ಷ ಆದರೂ ಕೂಡ ಆಗ್ತಿಲ್ಲ ಅಂದರೆ ಮತ್ತೆ ಬಂದು ದೇವರಿಗೆ ಮುಟ್ಟಿಸ್ಕೊಂಡು ಹೋಗಬೇಕು. ಈ ರೀತಿ ಇರುತ್ತೆ. ಹೊರಗಡೆಯಿಂದ ದರ್ಶನ ಮಾಡೋರು ಹಾಗೆ ಇಲ್ಲಿಂದಾನೇ ಹೋಗ್ತಾ ಇದ್ರು. ಬೇರೆ ಬೇರೆ ಊರುಗಳಿಂದ ರಾತ್ರಿನೇ ಬಂದು ಉಳ್ಕೊಂಡಿದ್ರಂತೆ ಜನ. ಮಧ್ಯಾಹ್ನ ಆಗ್ತಾ ಇದ್ದಂತೆ ತುಂಬ ರಶ್ ಆಯಿತು. ನಮ್ಮದು ಕೂಡ ದರ್ಶನ ಆಯಿತು. ನೋಡಿ ನಾವು ಕೂಡ ಬಂದಾಗ ಹೇಗಿತ್ತು. ಆಮೇಲೆ ಜನ ನೋಡಿ ತುಂಬಾನೇ ರಶ್ ಆಯಿತು. ಹೋಗೋಕ್ಕೂ ಕೂಡ ಜಾಗ ಇಲ್ಲ. ಇಲ್ಲಿಂದ ಹೊರಗಡೆ ಹೇಗೆ ಹೋಗೋದು ಅಂತ ಅನ್ಕೋತಾ ಇದ್ವಿ. ಅಷ್ಟೊಂದು ಜನ ಇತ್ತು, ಕೂತ್ಕೊಳಕ್ಕೂ ಸಹ ಜಾಗ ಇರಲಿಲ್ಲ. ಚಿಕ್ಕ ಮಕ್ಕಳನ್ನಂತೂ ಹೆಗಲ ಮೇಲೆ ಕೂರಿಸ್ಕೊಂಡು ಹೋಗ್ತಾ ಇದ್ರು. ಹಾಗೆ ದೇವಸ್ಥಾನದ ಲೆಫ್ಟ್ ಸೈಡ್ಗೆ ಮುಂದೆ ಊಟದ ವ್ಯವಸ್ಥೆ ಕೂಡ ಇತ್ತು. ದೇವಸ್ಥಾನದಲ್ಲಿ ಊಟ ಮಾಡೋದಂದ್ರೆ ಖುಷಿನೇ ಅಲ್ವಾ? ಊಟದ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಊಟ ಕೂಡ ಚೆನ್ನಾಗಿತ್ತು. ದೇವಸ್ಥಾನಗಳಲ್ಲೆಲ್ಲ ಊಟ ಮಾಡೋದಂದ್ರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗುತ್ತೆ. ಈ ವರ್ಷ ಹೋಗೋಕ್ಕಾಗ್ಲಿಲ್ಲ ಅಂದ್ರೆ ಮುಂದಿನ ವರ್ಷ ಆದ್ರೂ ಹೋಗಿ.